ಸ್ನೇಹಿತರೆ, ಬಂಗಾರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ದಾರಿಲಿ ಹೋಗುವಾಗ ಒಂದು ಸಣ್ಣ ಚಿನ್ನದ ಉಂಗುರ ಸಿಕ್ಕರೆ ಸಾಕು, ನಮ್ಮ ಲಕ್ ಕುಲಾಯಿಸ್ತು ಅಂತ ಕುಣಿದಾಡ್ತೇವೆ. ಆದರೆ ಅದೇ ಲಕ್ ಒಂದು ಇಡೀ ಊರಿಗೆ ಶಾಪವಾಗಿ ಬದಲಾದರೆ ಬಂಗಾರ ಸಿಕ್ತು ಅಂತ ಖುಷಿ ಪಡೋದಾ ಅಥವಾ ಇಡೀ ಊರನ್ನು ಬಂದು ಅಗಿತಾರೆ ಅಂತ ಹೇಳಿ ಅಳೋದಾ, ಮನೆಯೆಲ್ಲ ಬಿದ್ದು ಹೋಗುತ್ತೆ ಅಂತ? ಗದಗ ಜಿಲ್ಲೆಯ Lakkundi ಗ್ರಾಮದಲ್ಲಿ ಈಗ ಆಗ್ತಿರೋದು ಇದೆ. ಬಡ ಕುಟುಂಬವೊಂದು ಕನಸಿನ ಮನೆ ಕಟ್ಟೋಕೆ ಅಂತ ಪಾಯ ಆಗಿತ್ತು. 5-6 ಅಡಿ ಆಳಕ್ಕೆ ಹೋಗ್ತಿದ್ದ ಹಾಗೆ ಗುದ್ದಲಿಗೆ ಠಣ್ ಅನ್ನೋ ಶಬ್ದ ಕೇಳಿಸ್ತು. ಮಣ್ಣು ಸರಿಸಿ ನೋಡಿದ್ರೆ ಅಲ್ಲಿರೋದು ತಾಮ್ರದ ಬಿಂದಿಗೆ, ಅದರ ತುಂಬ ರಾಶಿ ರಾಶಿ ಚಿನ್ನದ ಆಭರಣ. ಒಂದೆರಡಲ್ಲ, ಹತ್ತಾರು ಗ್ರಾಮ್ಸ್ ಅಲ್ಲ, ಬರೋಬ್ಬರಿ ಅರ್ಧ ಕೆಜಿ ಬಂಗಾರ, 466 ಗ್ರಾಮ್ ಗೋಲ್ಡ್. ಒಂದು ಕ್ಷಣ ಬಡ ಕುಟುಂಬಕ್ಕೆ ಕನಸೋ ನನಸೋ ಆಟಿಕೆಯ ವಸ್ತುಗಳೋ ಏನೋ ರೋಲ್ಡ್ ಗೋಲ್ಡು ಆ ಥರದ್ದೇನಾದ್ರು ಡೂಪ್ಲಿಕೇಟ್ ಆಭರಣನೋ ಹೊಳಿಲಿಲ್ಲ ಒಂದ್ಸಲಿ ಕೂಡಲೇ. ಆ ಕುಟುಂಬ ಗಾಬರಿಯಾಯಿತು. ಅದರ ಬಗ್ಗೆ ಮಾಹಿತಿ ಎಲ್ಲರ ಹತ್ರ ಶೇರ್ ಮಾಡ್ತು. ಆಮೇಲೆ ಗೊತ್ತಾಯಿತು ಸಿಕ್ಕಿರೋದು ಒಂದು ಬಿಂದಿಗೆ ಬಂಗಾರ ಅಂತ. ಇಡೀ Lakkundi ಗ್ರಾಮ ಮಾತ್ರ ಅಲ್ಲ, ಇಡೀ ಜಗತ್ತಿನ ಗಮನವನ್ನ ಈ ಕಡೆ ಸೆಳೆಯೋ ರೀತಿ ಮಾಡ್ತು. ಆದರೆ ಈಗ Lakkundi ಮಣ್ಣಿನ ಅಡಿಯಲ್ಲಿ ಕೇವಲ ಒಂದು ಬಿಂದಿಗೆ ಕಥೆಯಲ್ಲ, ಒಂದು ದೊಡ್ಡ ಸಾಮ್ರಾಜ್ಯವೇ ಮಣ್ಣಡಿ ಹೋಗಿರಬಹುದಾ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ಸರ್ಕಾರ ಈಗ JCBಗಳನ್ನ ತಗೊಂಬಂದು ನಿಲ್ಲಿಸ್ತಾ ಇದೆ. ಇಡೀ ಊರನ್ನೇ ಶಿಫ್ಟ್ ಮಾಡೋ ಬಗ್ಗೆ ಚರ್ಚೆಗಳು ಶುರುವಾಗಿವೆ. ಅಷ್ಟಕ್ಕೂ ಲಕ್ಕುಂಡಿಯಲ್ಲಿ ಅಂತಹದ್ದೇನಿದೆ? ಇದು ರಾಜರು ಮುಚ್ಚಿಟ್ಟ ನಿಧಿನ ಅಥವಾ ಕಳ್ಳರು ಬಚ್ಚಿಟ್ಟ ಆಭರಣನ ಅಥವಾ ಯಾರೋ ಫ್ಯಾಮಿಲಿಯವರು ನೆಕ್ಸ್ಟ್ ಜನ್ರೇಷನ್ಗೆ ಅಂಥೇಳಿ ಬಂಗಾರ ಕೂಡಿಡೋಣ ಸೇಫ್ ಆಗಿ ಅಂಥೇಳಿ ಮಣ್ಣಲ್ಲಿಟ್ರಲ್ಲಿ ಇರುತ್ತೆ, ಬೇಕಾದಾಗ ಅಗಿತೀನಿ ಅಂತ ಹೂತಿಟ್ಟಿದ್ದ? ಏನಿದು? ಈ ಊರಲ್ಲಿ ಅಗೆದಷ್ಟು ಚಿನ್ನ ಬರ್ತಿರೋದಾದ್ರೂ ಎಲ್ಲಿಂದ? ಅಮೂಲ್ಯ ಹರಳುಗಳು ಸಿಕ್ತಿರೋದು ಎಲ್ಲಿಂದ? ಈ ಥರ ಚಿನ್ನ ಸಿಕ್ಕಾಗ ಯಾರಿಗೆ ಸೇರುತ್ತೆ ಅದು? ಇದರ ಹಿಂದಿರೋ ಕಾನೂನೇನು? ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಮನೆ ಆಗಿದರೆ ಚಿನ್ನದ ಗಣಿ. ಘಟನೆ ನಡೆದಿತ್ತು ಜನವರಿ 10, 2026. ಹೊಸ ವರ್ಷ ಆಗಿ 10 ದಿನ ಕಳೆದಿತ್ತು ಅಷ್ಟೇ. ಸಮಯ ಮಧ್ಯಾಹ್ನ ಸುಮಾರು 2:30ರಿಂದ 3 ಗಂಟೆ ಇರಬಹುದು. ಗದಗ ಜಿಲ್ಲೆಯ ಐತಿಹಾಸಿಕ Lakkundi ಗ್ರಾಮದಲ್ಲಿ ಪ್ರಜ್ವಲ್ ರಿತ್ತಿ ಅನ್ನೋ 8ನೇ ಕ್ಲಾಸ್ ಓದೋ ಬಾಲಕ ಮತ್ತು ಆತನ ತಾಯಿ ಗಂಗವ್ವ ಇಬ್ಬರು ಕೂಡ ತಮ್ಮ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಪಾಪ ಕೂಲಿ ಮಾಡಿ ಬದುಕೋ ಕುಟುಂಬ ಅದು. ಹೇಗೋ ಕಷ್ಟಪಟ್ಟು ಒಂದು ಸೂರು ಮಾಡ್ಕೊಳ್ಳೋಣ ಅಂತ ಪಾಯ ಅಗಿತಾ ಇದ್ರು. ಹೊಸ ವರ್ಷದಲ್ಲಿ ಮನೆ ಮಾಡ್ಕೊಳ್ಳೋ ಕೆಲಸ ಶುರು ಮಾಡೋಣ ಅಂತ ಅಗಿತಾ ಅಗಿತಾ ಸುಮಾರು 5ರಿಂದ 6 ಅಡಿ ಆಳಕ್ಕೆ ಹೋದಾಗ ಮಣ್ಣಿನ ಅಡಿಯಲ್ಲಿ ಹಸಿರು ಬಣ್ಣಕ್ಕೆ ತಿರುಗಿ ಹೋಗಿದ್ದ ಹಳೆಯ ತಾಮ್ರದ ಬಿಂದಿಗೆ ಕಾಣಿಸ್ತು. ಏನಿರಬಹುದು ಅಂತ ಕುತೂಹಲದಿಂದ ಮೇಲಕ್ಕೆತ್ತಿ ನೋಡಿದ್ರೆ ಶಾಕ್! ಆ ಪುಟ್ಟ ಬಿಂದಿಗೆಯ ಒಳಗೆ ರಾಶಿ ರಾಶಿ ಚಿನ್ನದ ಆಭರಣ. ಇಲ್ಲಿ ನಾವು ಆ ಬಾಲಕ ಪ್ರಜ್ವಲ್ ಮತ್ತು ಆತನ ತಾಯಿಯ ಪ್ರಾಮಾಣಿಕತೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸಾಮಾನ್ಯವಾಗಿ ಇವತ್ತಿನ ಕಾಲದಲ್ಲಿ ದಾರಿಲಿ ಬಿದ್ದಿರೋ 10 ರೂಪಾಯಿ ಸಿಕ್ಕರೆ ಆ ಕಡೆ ಈ ಕಡೆ ನೋಡಿ ಜೋಬಿಗೆ ಹಾಕೊಂಡು ಸುಮ್ಮನೆ ವಿಸಿಲ್ ಊದ್ಕೊಂಡು ಹೋಗೋರೇ ಜಾಸ್ತಿ. ಚಿನ್ನಾಭರಣ ಬಿಡ್ತಾರ? ಕಣ್ಣು ಮುಂದೆ ಬೇರೆಯವ್ರದ್ದು ಬಿದ್ದರೂ ಕೂಡ ಅವ್ರದ್ದು ಬಿದ್ದಿದೆ ಕೊಡೋಣ ಅನ್ನೋ ಮನಸ್ಸು ಯಾರಿಗೂ ಇರೋದಿಲ್ಲ. ಹಂಗಿರ್ಬೇಕಾದ್ರೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಯಾವುದೋ ಕಾಲದ್ದು ಸುಮ್ಮನಿರ್ಬೋದಾಗಿತ್ತು ತಗೊಂಡು. ಕಣ್ಣೆದುರು 466 ಗ್ರಾಮ್ ಚಿನ್ನ. ಇವತ್ತಿನ ಮಾರ್ಕೆಟ್ ರೇಟ್ ಪ್ರಕಾರ ಸುಮಾರು 35ರಿಂದ 40 ಲಕ್ಷ ಬೆಲೆ ಬಾಳೋ ಸಂಪತ್ತು.
ಆದರೂ ಅವರದನ್ನು ಮುಚ್ಚಿಡಲಿಲ್ಲ. ಕೂಡಲೇ ಆ ಬಾಲಕ ಆ ವಿಚಾರವನ್ನು ಊರಿನ ಹಿರಿಯರಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸ್ದ. ಸುದ್ದಿ ತಿಳಿತಾ ಇದ್ದ ಹಾಗೆ ಸ್ಥಳಕ್ಕೆ ದೌಡಾಯಿಸಿದ ತಹಶೀಲ್ದಾರ್, ಪೊಲೀಸರು ಮತ್ತು ಪುರಾತತ್ವ ಇಲಾಖೆ ಅಧಿಕಾರಿಗಳು ಪಂಚನಾಮೆ ಮಾಡಿದ್ರು. ಸರಿ, ಅಧಿಕಾರಿಗಳು ಬಂದರು. ಆಮೇಲೆ ಚೆಕ್ ಮಾಡಿ ನೋಡಿದ್ರು. ಏನಿತ್ತು ಗೊತ್ತಾ ಬಿಂದಿಗೆಯಲ್ಲಿ? ಬರೋಬ್ಬರಿ 22 ಬಗೆಯ ಆಭರಣ. ಅದರಲ್ಲಿ ಮುರಿದು ಹೋದ ಉಂಗುರ, ಬಳೆ, ಸರಗಳು, ಹಾಗೆ ಕಲ್ಲು ಕೆತ್ತನೆ ಇರೋ ಕೆಲ ಆಭರಣಗಳು. ಬರೀ ಚಿನ್ನ ಅಷ್ಟೇ ಅಲ್ಲ, 600 ಗ್ರಾಮ್ಗೂ ಅಧಿಕ ತೂಗುವ ತಾಮ್ರದ ವಸ್ತುಗಳು ಕೂಡ ಸಿಕ್ಕಿವೆ ಹಳೆ ಕಾಲದ್ದು. ಮೇಲ್ನೋಟಕ್ಕೆ ನೋಡಿದ್ರೆ ಇವೆಲ್ಲವೂ ಕೂಡ ತುಂಬಾ ಹಳೆಯ ಕಾಲದನ್ನು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ ಸ್ಟೋರಿಗೆ ತಿರುವು ಸಿಕ್ಕಿದ್ದೆ ಆಭರಣಗಳನ್ನ ಚೆಕ್ ಮಾಡಿದ್ಮೇಲೆ. ಇದು ರಾಜರ ನಿಧಿನ ಅಜ್ಜಿ ಕೂಡಿಟ್ಟ ಗಂಟ. ಚಿನ್ನ ಸಿಕ್ಕ ತಕ್ಷಣ ಎಲ್ಲರೂ ಇದು ರಾಜರ ಕಾಲದ್ದು ನಿಧಿ, ದೊಡ್ಡ ಖಜಾನೆ ಅಂತ ಅನ್ಕೊಂಡಿದ್ರು. ಆದರೆ ಧಾರವಾಡ ಸರ್ಕಲ್ನ ASI ಅಧಿಕಾರಿಗಳು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಧಿಕಾರಿಗಳು ಆಭರಣಗಳನ್ನು ನೋಡಿ ಹೇಳಿದ್ದೆ ಬೇರೆ. ಅವ್ರ ಪ್ರಕಾರ ಆ ಬಿಂದಿಗೆಯಲ್ಲಿ ಯಾವುದೇ ರಾಜರ ಕಾಲದ ನಾಣ್ಯಗಳು ಅಥವಾ ರಾಜ ಮುದ್ರೆ ಇರೋ ವಸ್ತುಗಳು ಸಿಕ್ಕಿಲ್ಲ. ರಾಜರದ ಅಷ್ಟು ಚಿಕ್ಕಿರುತ್ತೆ ಗಂಟು, ದೊಡ್ಡದಿರುತ್ತೆ. ಇಲ್ಲಿ ಸಿಕ್ಕಿರೋದೆಲ್ಲ ಸಾಮಾನ್ಯ ಜನರು ಬಳಸ್ತಾ ಇದ್ದ ಆಭರಣಗಳು. ಹೀಗಾಗಿ ಇದನ್ನು ನೋಡಿದ್ರೆ ಯಾವುದೋ ರಾಜರು ಮುಚ್ಚಿಟ್ಟ ನಿಧಿ ರೀತಿ ಕಾಣಿಸ್ತಾ ಇಲ್ಲ. ಬದಲಾಗಿ ನೂರಾರು ವರ್ಷಗಳ ಹಿಂದೆ ಯಾವುದೋ ಶ್ರೀಮಂತ ಕುಟುಂಬ ಅಥವಾ ವ್ಯಾಪಾರಿಗಳು ಕಳ್ಳರ ಭಯಕ್ಕೋ ಅಥವಾ ಯುದ್ಧದ ಭಯಕ್ಕೋ ತಮ್ಮ ಮನೆಯಲ್ಲಿದ್ದ ಒಡವೆಗಳನ್ನು ಬಿಂದಿಗೆಗೆ ಹಾಕಿ ಮಣ್ಣಲ್ಲಿ ಹೂತಿಟ್ಟಿರಬಹುದು ಅಂತ. ಆಗಿನ ಕಾಲದಲ್ಲಿ ಕಾಮನ್ ಅಲ್ಲ ಇದು. ಇವಾಗ ನಾವು ದುಡ್ಡನ್ನು ಬ್ಯಾಂಕಲ್ಲಿ ಇಡ್ತೀವಿ, ಗೋಲ್ಡ್ ಕೂಡ ಬ್ಯಾಂಕಲ್ಲಿ ಇಡ್ಬೋದು. ಆಗಿನ ಕಾಲದಲ್ಲಿ ಸೇಫ್ಟಿಗೆ ಎಷ್ಟು ಭಾರತದಲ್ಲಿ ಸಂಪತ್ತು ಈ ರೀತಿ ಮಣ್ಣಡಿ ಮುಂದೆನೂ ಸಿಗ್ತಾ ಇರುತ್ತೋ ಗೊತ್ತಿಲ್ಲ. ಮಣ್ಣಡಿ ಹೂತಿಡೋದು ಆಗಿನ ಕಾಲದ ಅತ್ಯಂತ ಕಾಮನ್ ಸಂಪ್ರದಾಯ. ಸೊ ಹಾಗೆ ಯಾರಾದರೂ ಹೂತಿಟ್ಟಿರಬಹುದು ಅಂತ. ಇದು ಸದ್ಯಕ್ಕೆ ಅಧಿಕಾರಿಗಳ ಪ್ರಿಲಿಮಿನರಿ ರಿಪೋರ್ಟ್. ಆದರೆ ರಾಜ್ಯ ಪುರಾತತ್ವ ಇಲಾಖೆ ಅಷ್ಟು ಸಿಂಪಲ್ ಆಗಿ ತಗೊಂಡಿಲ್ಲ ಇದನ್ನು, ಡೀಟೇಲ್ ಆಗಿ ಸ್ಟಡಿ ಮಾಡ್ತಿದ್ದಾರೆ. ಅಧಿಕಾರಿಗಳ ಪ್ರಕಾರ ಈ ವಸ್ತುಗಳು 100 ವರ್ಷಕ್ಕಿಂತ ಹಳೇದನ್ನೋದು ಕನ್ಫರ್ಮ್. 100 ವರ್ಷ ಹಳೇದಾದ ತಕ್ಷಣ ಅದು ಆಂಟಿಕ್ ಅಂತ ಕರೆಸ್ಕೊಳ್ಳುತ್ತೆ, ಹಿಸ್ಟಾರಿಕ್ ಅಂತ ಕರೆಸ್ಕೊಳ್ಳುತ್ತೆ. ಸೊ ಅದಂತೂ ಕನ್ಫರ್ಮ್. ಸಾಕ್ಷಾತ್ ವಿಜಯನಗರ ಸಾಮ್ರಾಜ್ಯದ ಕಾಲದ ಚಿನ್ನ ಇರಬಹುದಾ ಅನ್ನೋ ಕುರುಹುಗಳು ಕೂಡ ಇಲ್ಲಿ ಸಿಗ್ತಾ ಇದ್ದಾವೆ. ಸೊ ಕಾನೂನು ಪ್ರಕಾರ ಇದನ್ನ ಆಂಟಿಕ್ ಅಥವಾ ಪುರಾತನ ವಸ್ತುಗಳು ಅಂತ ಕರೀತಾ ಇದ್ದಾರೆ. ಇಲ್ಲಿರೋ ಅತಿ ದೊಡ್ಡ ಪ್ರಶ್ನೆ ಏನು ಗೊತ್ತಾ ನೆಕ್ಸ್ಟ್, ಲಕ್ಕುಂಡಿಯಲ್ಲಿ ಯಾಕೆ ಹೀಗೆ ಮನೆಗೊಂದು ಜಾಗಕ್ಕೊಂದು ಐತಿಹಾಸಿಕ ಕುರುಹುಗಳು ಸಿಗ್ತವೆ? ಕೆಲ ಕಡೆ ಅಪರೂಪದ ರತ್ನಗಳು, ಹವಳಗಳು, ಚಿನ್ನ ಎಲ್ಲ. ಒಬ್ಬರ ಮನೆಯಲ್ಲಿ ಅರ್ಧ ಕೆಜಿ ಚಿನ್ನ ಸಿಗುತ್ತೆ ಅಂದರೆ ಆ ಕಾಲದಲ್ಲಿ, ಯಾವ ಕಾಲ ಅಂತ ಪತ್ತೆ ಹಚ್ಚಬೇಕು, ಬಟ್ ಆ ಕಾಲದಲ್ಲಿ Lakkundi ಎಷ್ಟು ಶ್ರೀಮಂತವಾಗಿತ್ತು ಹಾಗಾದರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದಕ್ಕೆ ನಾವು ಇತಿಹಾಸದ ಪುಟಗಳನ್ನು ತೆಗೆದು ಉತ್ತರವನ್ನ ಕಂಡುಹಿಡಿಯುವ ಪ್ರಯತ್ನವನ್ನ ಮಾಡಬಹುದು ಸ್ನೇಹಿತರೆ. Lakkundi ಮಣ್ಣಲ್ಲಿ ಟಂಕಸಾಲೆ ರಹಸ್ಯ. Lakkundi ಅಂದ್ರೆ ಇವತ್ತು ನಮಗೆ ನಿಮಗೆ ಒಂದು ಸಾಮಾನ್ಯ ಹಳ್ಳಿ. ಆದರೆ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದ್ರೆ ಇದೊಂದು ಕಾಲದ ಮೆಟ್ರೋಪಾಲಿಟನ್ ಸಿಟಿ ಸ್ನೇಹಿತರೆ. ಮಧ್ಯಕಾಲೀನ ಇತಿಹಾಸದಲ್ಲಿ ಇದನ್ನ ಲೊಕ್ಕಿಗುಂಡಿ ಅಂತ ಕರೀತಾ ಇದ್ರು. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಇದೊಂದು ಪ್ರಮುಖ ರಾಜಧಾನಿ ಮಟ್ಟದ ಸಿಟಿಯಾಗಿತ್ತು. ನಂತರ ಹೊಯ್ಸಳರು, ಕಳಚೂರಿಗಳು ಕೂಡ ಇಲ್ಲಿ ಆಳ್ವಿಕೆ ನಡೆಸಿದ್ದಾರೆ. ಲಕ್ಕುಂಡಿಯ ಸ್ಪೆಷಾಲಿಟಿ ಏನು ಗೊತ್ತಾ? ಅಲ್ಲಿರೋದು ಬರೋಬ್ಬರಿ 101 ದೇವಸ್ಥಾನಗಳು ಮತ್ತು 101 ಬಾವಿಗಳು. ನೀವೇ ಯೋಚನೆ ಮಾಡಿ, ಒಂದು ಸಣ್ಣ ಊರಲ್ಲಿ 100ಕ್ಕೂ ಅಧಿಕ ದೇವಸ್ಥಾನಗಳನ್ನು ಕಟ್ಟಿಸಬೇಕು ಅಂದರೆ ಅಲ್ಲಿನ ಜನ ಎಷ್ಟು ಶ್ರೀಮಂತರಾಗಿರಬೇಕು.
ಆ ಊರಲ್ಲಿ ಎಷ್ಟು ದುಡ್ಡು ಓಡಾಡಿರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಇತಿಹಾಸಕಾರರ ಪ್ರಕಾರ ಲಕ್ಕುಂಡಿಯಲ್ಲಿ ಒಂದು ಟಂಕಸಾಲೆ, ರಾಯಲ್ ಮಿಂಟ್ ಕೂಡ ಇತ್ತು. ಅಂದರೆ ಇವತ್ತು ಭಾರತ RBI ಮೂಲಕ ನೋಟುಗಳನ್ನು ಪ್ರಿಂಟ್ ಮಾಡುತ್ತಲ್ಲ, ಸಾವರಿನ್ ಗೌರ್ಮೆಂಟ್, ಹಾಗೆ ಆಗಿನ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ತಯಾರು ಮಾಡೋ ಟಂಕಸಾಲೆ ಲಕ್ಕುಂಡಿಯಲ್ಲಿತ್ತು ಅಂತ. ಅಲ್ಲಿ ಸಿಕ್ಕಿರೋ ಶಾಸನಗಳಲ್ಲಿ ಟಂಕಸಾಲೆಯಿಂದ ಬರ್ತಾ ಇದ್ದ ಆದಾಯದ ಬಗ್ಗೆ ಮತ್ತು ಚಿನ್ನದ ನಾಣ್ಯಗಳ ಬಗ್ಗೆ ಮತ್ತು ದಾನದ ಬಗ್ಗೆ ಉಲ್ಲೇಖಗಳಿವೆ. ಹೊನ್ ಗದ್ಯಾಣ ಅನ್ನೋ ಬಂಗಾರದ ನಾಣ್ಯಗಳನ್ನು ಅಲ್ಲಿ ಟಂಕಿಸ್ತಾ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಸಿಕ್ಕಿವೆ. ಲಾಜಿಕ್ ಸಿಂಪಲ್, ಎಲ್ಲಿ ದುಡ್ಡು ಪ್ರಿಂಟ್ ಆಗುತ್ತೋ, ಎಲ್ಲಿ ಟಂಕಸಾಲೆ ಇರುತ್ತೋ ಅಲ್ಲಿ ಬಂಗಾರದ ಒಳಹರಿವು ಜಾಸ್ತಿ ಇದ್ದೇ ಇರುತ್ತೆ. ಅಷ್ಟೇ ಅಲ್ಲ, Lakkundi ಎಷ್ಟು ಶ್ರೀಮಂತವಾಗಿತ್ತೋ ಅಷ್ಟೇ ಅಪಾಯದಲ್ಲೂ ಕೂಡ ಇತ್ತು. ಚೋಳರು, ಬಹಮನಿ ಸುಲ್ತಾನರು ಮತ್ತು ಮರಾಠರು ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಲಕ್ಕುಂಡಿಯ ಮೇಲೆ ದಾಳಿ ಮಾಡಿದ್ರು. ಆಗಿನ ಕಾಲದಲ್ಲಿ ಬ್ಯಾಂಕ್ ಲಾಕರ್ ಇರಲಿಲ್ಲ. ಶತ್ರು ಸೈನ್ಯ ಊರಿಗೆ ನುಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಜನ ತಮ್ಮಲ್ಲಿದ್ದ ಬಂಗಾರವನ್ನ ಗಂಟು ಕಟ್ಟಿ ನೆಲ ಅಗದು ಹೂತಿಡ್ತಾ ಇದ್ರು. ಯುದ್ಧ ಮುಗಿದ ಮೇಲೆ ಬಂದು ತಗೊಳ್ಳೋಣ ಅನ್ನೋದು ಅವರ ಪ್ಲಾನ್ ಆಗಿತ್ತು. ಆದರೆ ವಿಪರ್ಯಾಸ ನೋಡಿ, ಕೆಲವೊಮ್ಮೆ ಏನಾಗ್ತಿತ್ತು ಗೊತ್ತಾ, ಆ ಯುದ್ಧಗಳಲ್ಲಿ ಜನ ಸತ್ತು ಹೋಗಿರ್ತಾ ಇದ್ರು ಅಥವಾ ಊರು ಬಿಟ್ಟು ಜೀವ ಉಳಿಸ್ಕೊಳ್ಳೋಕೆ ಓಡಿ ಹೋಗಿರ್ತಾ ಇದ್ರು. ಮಾಲೀಕರು ಹೋದರು, ಆದರೆ ಅವರು ಹೂತಿಟ್ಟ ಚಿನ್ನ ಮಾತ್ರ ಅದು ಅವರಿಂದ ಓಡೋಗ್ಬಿಡುತ್ತಾ, ಸತ್ತೋಗ್ಬಿಡುತ್ತಾ? ಇಲ್ಲ, ಲಕ್ಕುಂಡಿಯ ಮಣ್ಣಡಿಯಲ್ಲಿ ಉಳ್ಕೊಂಡ್ಬಿಡ್ತು. ಶತಮಾನಗಳು ಉರುಳಿದ್ವು. ಆ ಜಾಗದ ಮೇಲೆ ಹೊಸ ಮಣ್ಣು ಬಂದು ಕೂರ್ತು, ಮನೆಗಳು ನಗರಗಳು ಬಂದ್ವು. ಆದರೆ ಅಡಿಗೆ ಸೇರಿದ್ದ ನಿಧಿ ಮಾತ್ರ ಹಾಗೆ ಉಳ್ಕೊಂಡ್ಬಿಡ್ತು. ಇವತ್ತು ಪ್ರಜ್ವಲ್ ರಿತ್ತಿ ಅನ್ನೋ ಬಾಲಕನಿಗೆ ಸಿಕ್ಕಿರೋದು ಬಹುಶಃ ಬೃಹತ್ ಐಸಿರಿಯ ಒಂದು ಸಣ್ಣ ತುಂಡಿರಬಹುದು, ಟಿಪ್ ಆಫ್ the iceberg ಇರಬಹುದು ಅನ್ನೋದು ತಜ್ಞರ ವಾದ. ಈ ಚಿನ್ನ ತುಂಬಿದ್ದ ತಾಮ್ರದ ಬಿಂದಿಗೆ ಸಿಕ್ಕ ಕೆಲವೇ ದಿನಗಳಲ್ಲಿ ಇನ್ನೊಬ್ಬರಿಗೆ ಅಪರೂಪದ ಹರಳುಗಳು, ಮಣಿಗಳೆಲ್ಲ ಸಿಕ್ಕಿದ್ವು ಅಲ್ಲಿ. ಹಾಗಾಗಿ ಇಡೀ ರಾಜ್ಯದ ಕಣ್ಣು ಆ ಕಡೆಗೆ ನೆಟ್ಟಿದೆ. ಈಗ ಆಸೆ ದುರಾಸೆ ಎಲ್ಲವೂ ಕೂಡ ಹೊರಗೆ ಬರ್ತಾ ಇದೆ. 2024ರ ನವೆಂಬರ್ನಲ್ಲೂ ಕೂಡ ಇಲ್ಲಿ ದೊಡ್ಡ ಸರ್ವೆ ಆಗಿತ್ತು. ಆಗಲೂ ಗ್ರಾಮಸ್ಥರು ತಮ್ಮ ಹತ್ರ ಇದ್ದ ಎಷ್ಟೋ ಹಳೆಯ ಕಾಲದ ವಸ್ತುಗಳನ್ನು ಇಲಾಖೆಗೆ ಒಪ್ಪಿಸಿದ್ರು. ಆದರೆ ಈಗ ಬ್ಯಾಕ್ ಟು ಬ್ಯಾಕ್ ಸಿಕ್ಕಿರೋ ಚಿನ್ನದ ಬಿಂದಿಗೆ ಮತ್ತು ಅಪರೂಪದ ಮಣಿಗಳು, ಹರಳುಗಳು ಸರ್ಕಾರದ ಕಣ್ಣನ್ನ ಲಕ್ಕುಂಡಿಯ ಮೇಲೆ ನೆಡುವಂತೆ ಮಾಡಿದೆ. ಊರಿಗೆ ಊರೇ ಶಿಫ್ಟ್, Lakkundi ಜನರ ಆತಂಕ. ಎಸ್ ಸ್ನೇಹಿತರೆ, ಚಿನ್ನ ಸಿಕ್ಕ ತಕ್ಷಣ ಸರ್ಕಾರ ಸುಮ್ಮನೆ ಕೂತಿಲ್ಲ. ಜನವರಿ 16ರ ಸುಮಾರಿಗೆ ಅಲ್ಲಿ ಫುಲ್ ಸ್ಕೇಲ್ ಉತ್ಖನನ, ಎಕ್ಸ್ಕವೇಷನ್ ಶುರು ಮಾಡಲಾಗಿದೆ. ಬಾಲಕನಿಗೆ ಚಿನ್ನ ಸಿಕ್ಕ ಜಾಗದಲ್ಲಿ 10 by 10 ಅಳತೆಯ ಹೊಂಡವನ್ನು ಮಾರ್ಕ್ ಮಾಡಿ ತೋಡ್ತಾ ಇದ್ದಾರೆ. JCBಗಳನ್ನು ಇಳಿಸಿ ಅಗಿಯೋಕೆ ಶುರು ಮಾಡಿದ್ದಾರೆ. ಒಂದು ಕಡೆ ಪ್ರಜ್ವಲ್ ಕುಟುಂಬಕ್ಕೆ ಮನೆ ಕಟ್ಟೋಕೆ ಆಗದೆ ಅರ್ಧಕ್ಕೆ ಕೆಲಸ ನಿಂತು ಹೋಗಿದೆ. ಪಾಪ ಅವರಿಗೆ ತಾತ್ಕಾಲಿಕವಾಗೋದ್ರೂ ಕೂಡ ಬೇರೆ ಕಡೆಗೆ ಶಿಫ್ಟ್ ಆಗೋ ಪರಿಸ್ಥಿತಿ ಬಂದಿದೆ. ನಮ್ಮ ಜಾಗ ನಮಗೆ ಕೊಡಿ, ನಾವು ಮನೆ ಕಟ್ಕೋತೀವಿ ಅಂತ ಆ ತಾಯಿ ಗಂಗವ್ವ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ಸರ್ಕಾರಕ್ಕೆ ಇಲ್ಲೇನೋ ದೊಡ್ಡದು ಸಿಗೋ ಸುಳಿವು ಸಿಕ್ಕಂತಿದೆ. ಯಾಕಂದರೆ ಆ ಸೈಟ್ ಪಕ್ಕದಲ್ಲಿರೋ ಸುಮಾರು 3 ಎಕರೆ ಜಮೀನನ್ನು ಅಕ್ವೈರ್ ಮಾಡ್ಕೊಳ್ಳೋಕೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ರಿಪೀಟ್ ಮಾಡ್ತೀವಿ, ಗಮನಿಸಿ. ಆ ಜಾಗದ ಪಕ್ಕದಲ್ಲಿರೋ 3 ಎಕರೆ ಜಮೀನನ್ನು ಸ್ವಾಧೀನಪಡಿಸ್ಕೊಳ್ಳೋಕೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಲ್ಲೊಂದು ಮ್ಯೂಸಿಯಂ ಮಾಡೋ ಪ್ಲಾನ್ ಕೂಡ ಇದೆ.
ಅಷ್ಟೇ ಅಲ್ಲ, ಗದಗ ಜಿಲ್ಲಾಧಿಕಾರಿಗಳು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಉತ್ಖನನದಲ್ಲಿ ಏನಾದರೂ ಮಹತ್ವದ ಪಳೆಯುಳಿಕೆಗಳು ಅಥವಾ ಇಡೀ ನಗರವೇ ಭೂಮಿ ಅಡಿಯಲ್ಲಿ ಸಿಕ್ಕರೆ Lakkundi ಗ್ರಾಮವನ್ನೇ ರೀಲೊಕೇಶನ್, ಸ್ಥಳಾಂತರ ಮಾಡಬೇಕಾಗಿ ಬರಬಹುದು ಅನ್ನೋ ಸುಳಿವನ್ನ ಕೊಟ್ಟಿದ್ದಾರೆ DC. ಹೇಗೆ ಹಂಪಿಯಲ್ಲಿ ಸ್ಮಾರಕಗಳ ರಕ್ಷಣೆಗಾಗಿ ಅಲ್ಲಿನ ಜನವಸತಿಯನ್ನು ತೆರವು ಮಾಡಲಾಯಿತು, ಅದೇ ರೀತಿ ಲಕ್ಕುಂಡಿಯ ಅಗೆತದಲ್ಲಿ ಸ್ಮಾರಕಗಳು ಇನ್ನೂ ಸಿಗ್ತಾ ಹೋದರೆ, ಅದರ ಹಿಸ್ಟಾರಿಕಲ್ ವ್ಯಾಲ್ಯೂ ಮಹತ್ವ ಜಾಸ್ತಿ ಆಗ್ತಾ ಹೋದರೆ ಇಡೀ ಊರು ಖಾಲಿ ಮಾಡಬೇಕಾಗಿ ಬರಬಹುದು. ಇದು ಅಲ್ಲಿನ ಜನರಲ್ಲಿ ನಡುಕ ಹುಟ್ಟಿಸಿದೆ. ಓಹೋ, ಪ್ರಾಮಾಣಿಕತೆಗೆ ಭಯಂಕರ ಉಡುಗೊರೆ ಬರ್ತಾ ಇದೆ ಅಂತ. ನೂರಾರು ವರ್ಷಗಳಿಂದ ಹುಟ್ಟಿ ಬೆಳೆದ ಊರು, ಮನೆ ಮಠ ಬಿಟ್ಟು ಹೋಗೋದು ಅಂದರೆ ಸುಮ್ಮನೆನಾ? ಚಿನ್ನ ಸಿಕ್ಕರೆ ಸರ್ಕಾರ ತಗೊಂಡು ಹೋಗಿ ಪರವಾಗಿಲ್ಲ, ಆದರೆ ನಮ್ಮ ಮನೆಗಳನ್ನು ಟಚ್ ಮಾಡಬೇಡಿ ಅನ್ನೋದು ಗ್ರಾಮಸ್ಥರ ರಿಕ್ವೆಸ್ಟ್. ಬರೀ 3 ಎಕರೆ ಇಲ್ಲ, ಇಡೀ ಊರನ್ನೇ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ರೆ ಏನು ಮಾಡೋಣ ಅನ್ನೋ ಭಯ ಜನರನ್ನ ಆವರಿಸಿದೆ. ಚಿನ್ನ ಸಿಕ್ಕರೆ ನಿಮ್ದಲ್ಲ, ಸರ್ಕಾರದ್ದೇ. ಕಾನೂನು ಏನು ಹೇಳುತ್ತೆ? ಸ್ನೇಹಿತರೆ, ನಮಗೆ ಸಿಕ್ಕಿದ್ರು ಕೂಡ ಭೂಮಿ ಅಡಿಗಡೆ ಸಿಕ್ಕಿರೋದು ನಮ್ದು ಆಗ್ಬಿಡೋದಿಲ್ಲ. ಇಲ್ಲಿ ಕಾನೂನು ಗೊತ್ತಿರಬೇಕು ನಮಗೆ. Indian Treasure Trove Act 1878 ಅನ್ನೋ ಒಂದು ಕಾನೂನಿದೆ, ಬ್ರಿಟಿಷರ ಕಾಲದ್ದು. ಅದರ ಪ್ರಕಾರ ಭಾರತದ ಭೂಮಿಯ ಅಡಿಯಲ್ಲಿ ಯಾವುದೇ ಬೆಲೆ ಬಾಳುವ ವಸ್ತು ಅಥವಾ ನಿಧಿ ಸಿಕ್ಕರೆ ಅದರ ಮೇಲೆ ಹಕ್ಕಿರೋದು ಸರ್ಕಾರಕ್ಕೆ. ಅದು ನಿಮ್ಮ ಸ್ವಂತ ಜಾಗವೇ ಆಗಿರಲಿ, ಅಗೆಯುವಾಗ ನಿಧಿ ಸಿಕ್ಕರೆ ಅದನ್ನು ಮುಚ್ಚಿಡೋ ಹಾಗಿಲ್ಲ. ಒಂದು ವೇಳೆ ನೀವು ಅದನ್ನು ಮುಚ್ಚಿಟ್ಟು ಯಾರಿಗೂ ಹೇಳದೆ ಮಾರಾಟ ಮಾಡೋಕ್ಕೆ ಹೋದರೆ ಜೈಲು ಶಿಕ್ಷೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಆ ನಿಧಿಯ ಮೇಲಿನ ಎಲ್ಲ ಹಕ್ಕನ್ನು ಕಳ್ಕೊಳ್ಬಹುದು. ಹಾಗಾದರೆ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒಪ್ಪಿಸಿದ ಆ ಬಾಲಕನಿಗೆ ಏನು ಸಿಗತ್ತೆ? ನಮ್ಮ ರಾಜ್ಯ ಪುರಾತತ್ವ ಇಲಾಖೆಯ ನಿಯಮದ ಪ್ರಕಾರ ಸಿಕ್ಕಿರೋ ವಸ್ತುವಿನ ಮೌಲ್ಯಮಾಪನ ಮಾಡಲಾಗುತ್ತೆ. ಅದು ಎಷ್ಟು ಬೆಲೆ ಬಾಳುತ್ತೆ ಅನ್ನೋದ್ರ ಮೇಲೆ ಸುಮಾರು 20%ನಷ್ಟು ದುಡ್ಡನ್ನು ಆ ವಸ್ತುವನ್ನು ಪತ್ತೆ ಮಾಡಿದವರಿಗೆ ಬಹುಮಾನ ರೂಪದಲ್ಲಿ ಕೊಡಲಾಗುತ್ತೆ. ಈಗ ಲಕ್ಕುಂಡಿಯಲ್ಲಿ ಸಿಕ್ಕಿರೋ ಚಿನ್ನದ ಬೆಲೆ ಸುಮಾರು 35-40 ಲಕ್ಷ ಅಂತ ಅಂದ್ಕೊಂಡ್ರೆ ಪ್ರಜ್ವಲ್ ಕುಟುಂಬಕ್ಕೆ ಕಾನೂನು ಪ್ರಕಾರ 7ರಿಂದ 8 ಲಕ್ಷ ರೂಪಾಯಿ ಲೀಗಲ್ ಆಗಿ ಸಿಗೋ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಬಾಲಕನ ಪ್ರಾಮಾಣಿಕತೆಯನ್ನ ಮೆಚ್ಚಿ ಸೂಕ್ತ ಬಹುಮಾನ ಕೊಡ್ತೀವಿ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಕಡೆಯದಾಗಿ ಒಂದು ಮಾತು. ಇತಿಹಾಸ ಮತ್ತು ಬದುಕು ಇವೆರಡರ ನಡುವೆ ಯಾವಾಗಲೂ ಒಂದು ಸಂಘರ್ಷ ಇದ್ದೇ ಇರುತ್ತೆ. ಲಕ್ಕುಂಡಿಯಲ್ಲಿ ಆಗ್ತಿರೋದು ಕೂಡ ಅದೇ. ಒಂದು ಕಡೆ ನಮ್ಮ ನಾಡಿನ ಶ್ರೀಮಂತ ಇತಿಹಾಸವನ್ನು ಹೊರಗೆ ತೆಗಿಬೇಕಾದ ಅನಿವಾರ್ಯತೆ, ಮಣ್ಣಿನ ಅಡಿಯಲ್ಲಿ ಮುಚ್ಚಿ ಹೋಗಿರೋ ಆ ವೈಭವದ ದಿನಗಳನ್ನು ಜಗತ್ತಿಗೆ ತೋರಿಸಬೇಕು, ಅದು ಕೂಡ ನಿಜಾನೇ. ಆದರೆ ಇನ್ನೊಂದು ಕಡೆ ಅದೇ ಮಣ್ಣನ್ನು ನಂಬಿಕೊಂಡು ಬದುಕ್ತಿರೋ ಬಡವರಿದ್ದಾರೆ. ಒಂದು ತಾಮ್ರದ ಬಿಂದಿಗೆ ಇಡೀ ಊರಿನ ಭವಿಷ್ಯವನ್ನೇ ಡಿಸೈಡ್ ಮಾಡೋ ಸಿಚುವೇಶನ್ ಬಂದಿದೆ. 101 ಬಾವಿಗಳಿರೋ ಈ ಊರಿನ ಅಡಿಯಲ್ಲಿ ಇನ್ನು ಏನೇನು ರಹಸ್ಯಗಳು ಅಡಗಿವೆಯೋ ಆ ಕುತೂಹಲ ಇದೆ. ಆದರೆ ಸ್ನೇಹಿತರೆ, ನಮ್ಮ ಅಭಿಪ್ರಾಯ ಇಷ್ಟೇ. ಒಂದು ವೇಳೆ ನಮ್ಮ ಗತವೈಭವ ಸಾರೋ ದೊಡ್ಡ ನಗರ ಹಂಪಿ ಥರ ಏನಾದ್ರು ಸಿಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ಮಾಡಿ, ಪರವಾಗಿಲ್ಲ. ಆದರೆ ಅಷ್ಟು ಜನಕ್ಕೆ ಅಲ್ಲಿರೋರಿಗೆ ಸೂಕ್ತ ಪ್ರಮಾಣದ ಪರಿಹಾರ ಮತ್ತು ಬದಲಿ ವ್ಯವಸ್ಥೆ, ಅವ್ರಿಗೊಂದು ಊರು, ಜಾಗ, ಮನೆ ಮನೆ ಕಟ್ಕೊಳ್ಳೋಕೆ ವ್ಯವಸ್ಥೆ, ಅದು ಪ್ರಾಪರಾಗಿ, ಏನೋ ಗತಿಗೆಟ್ಟ ಕೆಲಸ ಅಲ್ಲ, ಕಾಟಾಚಾರದಲ್ಲ, ಸರಿಯಾದ ರೀತಿಯಲ್ಲಿ ಪ್ರಾಪರ್ ರೀಸೆಟಲ್ಮೆಂಟ್ ಆ ಪ್ಲಾನ್ ಮಾಡಿ ಜಾರಿಗೊಳಿಸಿ ಆಮೇಲೆ ಮಾಡಿ ಅನ್ನೋದು ನಮ್ಮ ಸಲಹೆ ಸರ್ಕಾರಕ್ಕೆ.
ನಿಮಗೇನನ್ಸುತ್ತೆ? ಸರ್ಕಾರ ಏನು ಮಾಡಬೇಕು ಮುಂದೆ? ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರಿಗೂ ಈ ವರದಿಯನ್ನು ಶೇರ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಇಂತಹ ಮತ್ತಷ್ಟು ಇನ್ಡೆಪ್ತ್ ಮಾಹಿತಿಗಾಗಿ MasthMagaa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಬಟನ್ ಇದೆ. ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ಶಿಪ್ನ ಸದಸ್ಯರಾಗ್ಬೋದು. ಅಲ್ಲಿ ಸದಸ್ಯರಾದವರಿಗೆ weekly business bulletin, biz news, current power, special videos, ಉದಾಹರಣೆಗೆ ಈಗ ಪಬ್ಲಿಷ್ ಆಗ್ತಿರೋ ಎಕನಾಮಿಕ್ಸ್ನ ಮಿನಿ ಸೀರೀಸ್ ಎಲ್ಲವೂ ಕೂಡ ನೀವು ನೋಡೋಕೆ ಶುರು ಮಾಡ್ಬೋದು. ಆಸಕ್ತರು ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.